Welcome back to Happy Kutumba Vlogs. ಇವತ್ತು ಡೇಟ್ ಬಂದು ಮಾರ್ಚ್ ಇಪ್ಪತ್ತೆಂಟು. ಇವತ್ತು ಸಂಕಷ್ಟಿ ಇದೆ, ಗುರುವಾರ. ಇವತ್ತು ನಾವು ಶಿಫ್ಟ್ ಮಾಡ್ತಾ ಇದ್ದೀವಿ. ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಎಲ್ಲ ಬಂದಿದ್ದಾರೆ. ಇದೆ ಇಲ್ಲೆಲ್ಲ ಪ್ಯಾಕ್ ಮಾಡಿದ್ದಾರೆ. ಕೆಲವೊಂದನ್ನು ರ್ಯಾಪ್ ಮಾಡಿದ್ದಾರೆ, ಕೆಲವೊಂದನ್ನು ಹಾಗೆ ಮಾಡಿದ್ದಾರೆ. ತೋರಿಸ್ತೀನಿ ಹಾಗೆ ಗ್ಲಿಮ್ಸನ್ನು. ಇಲ್ಲಿ ನೋಡಿ, ಎಲ್ಲ ಎಲ್ಲ ಮಾಡಿ ಮಾಡಿ ಇಟ್ಟಿದ್ದಾರೆ. ಆ ಸಮರ್ಥನ ಫೋಟೋ ತೆಗ್ದಾ ಇದ್ದಿಲ್ಲ, ಫೋಟೋ ತೆಗ್ದಾ ಇದ್ದಿಲ್ಲ ಸಮರ್ಥನ. ಈ ರೂಮಲ್ಲಿ ಕೂಡ ಫುಲ್ ಎಲ್ಲ. ಇಲ್ಲಿ ಬಂದೆ ಒಂದು ನಿಮಿಷ. ಇದೆ. ಇಲ್ಲಿ ಕೂಡ ಇದೆ, ಎಲ್ಲ ಕಡೆ ಇದೆ. ತುಂಬಾನೇ ಐಟಮ್ ಇದೆ ನೋಡಿ. ಇವ್ ಎಂತ ಕೂಗ್ತಾ ಇದ್ದ ಮಕ್ಕ. ಇಲ್ಲಿ ಇಲ್ಲಿ ಕೂಡ ಇದೆ. ಇಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಸಮರ್ಥ ಸಮೃದ್ಧಿ ಟಾಯ್ಸ್ ಇದೆ. ಇನ್ನು ಟಿ ವಿ ಎಲ್ಲ ಬಿಚ್ಚಾಗಿಲ್ಲ, ಅವರು ನಾಷ್ಟ ಮಾಡೋಕೆ ಹೋಗಿದ್ದಾರೆ. ಸೋಫಾವನ್ನು ರ್ಯಾಪ್ ಮಾಡಬೇಕು. ಕಡೆ ಕೂಡ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಯಾಕೋ ತುಂಬ ಬೇಜಾರಾಗ್ತಾ ಇದೆ. ಯಾವತ್ತು ಯಾವ ಮನೆ ಬಿಟ್ಟು ಹೋಗ್ತಾನೆ ಅಷ್ಟು ಬೇಜಾರಾಗಿರಲಿಲ್ಲ. ಗೊತ್ತಿಲ್ಲ ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ತುಂಬಾ ಬೇಜಾರು ನಮಗೆಲ್ಲ. ಫಸ್ಟ್ ಟೈಮ್ ನನಗೆ ಒಂದು ಫ್ರೆಂಡ್ ಸಿಕ್ಕಿದ್ರು ಅಂತ ಹೇಳ್ಬೋದು. ನಾರ್ಮಲಿ ನಾನು ಯಾರ ಹತ್ರ ಕೂಡ ಏನು ಶೇರ್ ಮಾಡ್ಕೊಳ್ಳೋಲ್ಲ. ತುಂಬ ಅಂದರೆ ತುಂಬ ಹೆಚ್ಚಾಗಿ ಹೇಗಿರ್ತಾರೆ ಹೆಣ್ಮಕ್ಳು ಅಂದರೆ, ಅಮ್ಮನ ಮನೆಗೆ ಅಥವಾ ಯಾರೋ ಅಕ್ಕನಿಗೋ ಅಂದರೆ ಸಿಸ್ಟರ್ಸಿಗೋ ಹೇಳ್ತಾರೆ ತಮ್ಮ ಸಾರೋಸ್, ದುಃಖ ಇರಲಿ, ಸ್ಯಾಡ್ ಇರಲಿ, ಹ್ಯಾಪಿ ಮೂಮೆಂಟ್ಸ್ ಇರಲಿ. ಬಟ್ ನಾನು ಹಾಗಿಲ್ಲ. ನಾನು ಪಾಲಿಗೆ ಏನು ಬಂದಿದೆಯೋ ಅದು ನನಗೆ ಅನ್ನೋ ಜಾತಿಯವಳು ನಾನು. ದುಃಖ ಇದ್ರೂ ಅದು ನನಗೆ, ಖುಷಿ ಇದ್ದರೆ ಶೇರ್ ಮಾಡ್ಕೋತೀನಿ, ಇಲ್ಲ ಅಂತ ಏನಿಲ್ಲ. ಅದು ನನ್ನ ಮನಸ್ಸಲ್ಲೇ ಉಳಿದು ಹೋಗುತ್ತೆ. ಆದರೆ ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೆ ನನ್ನ ದುಃಖ ಕೂಡ. ಅಂತ ಒಂದು ಆತ್ಮೀಯ ಫ್ರೆಂಡ್ ಅಥವಾ ಅಷ್ಟು ಖುಷಿ ಕ್ಲೋಸ್ ಆಗಿರುವಂಥ ಫ್ರೆಂಡ್ ಇಲ್ಲಿ ಸಿಕ್ಕಿದ್ರು. ಬಟ್ ಈಗ ಎಲ್ಲರನ್ನ ಬಿಟ್ಟು ಹೋಗಲೇಬೇಕು.
ಇಲ್ಲೋದ ಮಕ್ಕ. ನಾನಿಲ್ಲಿ ಈ ರೀತಿ ಕೆಳಗಡೆ ಬೆಂಚಿಗಳನ್ನು ಕಟ್ಟಿರೋದನ್ನು ತೆಗಿತಾ ಇದ್ದೀನಿ. ಅವರೀಗ ನಾಷ್ಟಕ್ಕೆ ಹೋಗಿರೋದಕ್ಕೆ ನಂಗೆ ಸ್ವಲ್ಪ ಗ್ಯಾಪ್ ಸಿಕ್ಕಿದೆ. ಯಾಕೆಂದರೆ ನಾವು ಸರಿಸ್ತೀವಿ ಅಷ್ಟೇ, ಅವ್ರಿಗೆ ಕೆಳಗಡೆ ಇರೋದನ್ನು ತೆಗಿಯೋಕ್ಕಾಗಲ್ಲ, ಉಲ್ಟಾ ಏನು ಮಾಡಲ್ಲ ಕಾಟನ್ನು. ಅದಕ್ಕೋಸ್ಕರ ಈಗ ಮಾಡಿರುವಾಗ ಸಿಕ್ಕ ಅವಕಾಶ ಮಿಸ್ ಮಾಡ್ಕೋಬಾರ್ದು ಕ್ಲೀನಿಂಗಿಗೆ ಅಂದ್ಕೊಂಡು ಇಷ್ಟು ಮಾಡ್ತಾ ಇದ್ದೀನಿ. ಸುಮಾರಾಗಿ ಕ್ಲೀನಾಗಿದೆ. ನಮ್ಮದು ಮಂಚ ಹೀಗಿದೆ. ಅದು ಬಂದುಬಿಟ್ಟು ಹೆಡ್ರೆಸ್ಟ್, ಅಲ್ಲಿ ಕೂಡ ಸ್ಟೋರೇಜ್ ಇದೆ. ಬಟ್ ಇಲ್ಲಿ ನಾವು ಗಮ್ ಹಾಕಿ ಅಂಟಿಸಿದ್ದೀವಿ, ಆ ಕಡೆ ಈ ಕಡೆ ಇದನ್ನು ತೆಗೆದಿದ್ದೀವಿ. ಇನ್ನು ಬಂದುಬಿಟ್ಟು ಈ ಕಡೆ ಎತ್ತಿ ತೆಗೆಯುವಂಥದ್ದು ಇಲ್ಲಿ, ಮತ್ತು ಈ ಕಡೆಯಲ್ಲಿ ಎರಡು ಡ್ರಾವರ್ ಬರುತ್ತೆ. ಅಂದರೆ ಹಾಫ್ ಮಂಚ ಹೈಡ್ರಾಲಿಕ್ ಟೈಪು ಮತ್ತು ಹಾಫು ಡ್ರಾವರ್ ಟೈಪ್ ಇದೆ.
Keep right to stay on.
Welcome back. ಈಗ ನಾವು ಏನಿದು ವರ್ಷ ನಾವು ಏನಿರ್ತೀವೋ ಆ ಮನೆಗೆ ಬಂದಿದ್ದೀವಿ. ಇವತ್ತಿಗೆ ಶಿಫ್ಟಿಂಗ್ ಆಗ್ತಾ ಇದೆ. ಅವರು ಆ ಗ್ರೌಂಡ್ ಫ್ಲೋರ್ಲಿ ಇದ್ದಾರೆ. ಮೂರ್ಸ್ ಆ್ಯಂಡ್ ಪ್ಯಾಕರ್ಸ್ಗೆ ವೇಟ್ ಮಾಡ್ತಾ ಇದ್ದಾರೆ. ಹಾಗೆ ಸಮೃದ್ಧಿ ಇಲ್ಲಿ ಬಚಾವ್ ಅಂದರೆ ನೀವು ನೋಡ್ಬೋದು, ಎರಡು ರೀತಿ ಗ್ರಿಲ್ ಹಾಕಿದ್ದಾನೆ ಅವರು ಹಾಕಿದ್ದಾರೆ. ಒಂದು ದಪ್ಪ ದಪ್ಪದ, ಒಂದು ಚಿಕ್ಕದು, ಎರಡು ಗ್ರಿಲ್ ಇದೆ. ನಾವು ಸಮೃದ್ಧಿ ಇಷ್ಟು ಕಿಲಾಡಿ ಮಾಡ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಎಲ್ಲ ಹತ್ತಾ ಇದ್ದಾಳೆ. ಸಮರ್ಥ ಕೂಡ ಏನು ಕಡಿಮೆ ಇಲ್ಲ. ಸಮೃದ್ಧಿ ಕಂಪೇರ್ ಮಾಡಿದ್ರೆ ಸಮರ್ಥ ಓಕೆ. ಈಗ ಖಾಲಿ ಖಾಲಿ ಮನೆ ಇದೆ. ಸಮರ್ಥ ಹೇಳ್ತಾ ಹೋಗ್ತಾನೆ, ನಾನು ವಿಡಿಯೋ ಮಾಡ್ತೀನಿ. ಹಾಂ, ಎಂಥದ್ದು ಮಗ? ಫೈನಲಿ ಈಗ ಜಸ್ಟ್ ಎರಡೂವರೆ ಆಗಿದೆ. ಬೆಳಿಗ್ಗೆ ಒಂದು ಏಳು ಮುಕ್ಕಾಲಿಂದ ಸ್ಟಾರ್ಟ್ ಮಾಡಿರುವಂಥದ್ದು ಇದೆ. ಈಗ ಎಲ್ಲ ಜಸ್ಟ್ ಪ್ಯಾಕರ್ಸ್ ಕೆಳಗಡೆ ಹೋಗಿದ್ದಾರೆ. ಇವರು ಟಕ್ಕನ್ನು ಒಮ್ಮೆ ಚೆಕ್ ಮಾಡೋಕೆ ಹೇಳಿದ್ದಾರೆ ಏನಾದರೂ ಇದೆ ಅಂತ. ಹಾಂ ನೋಡಿ, ಫುಲ್ಲು ತೆಗೀತೆ, ಎಲ್ಲ ಹರಡಿಕೊಂಡಿದೆ. ಮಾಸ್ಟರ್ ಬೆಡ್ರೂಮಲ್ಲಿದೆ, ಇಲ್ಲೆಲ್ಲ ಇದೆ, ನೀವು ನೋಡ್ಬೋದು ಹರಡ್ಕೊಂಡಿದೆ. ಫುಲ್ ಅಂದರೆ ಫುಲ್ ಹರಡ್ಕೊಂಡಿದೆ. ಪ್ರಾಬ್ಲಮ್ ಆಗಿರೋದಂದರೆ ಇದು actually master bedroom master bedroom, dressing room, balcony ಎಲ್ಲ ಇದೆ. ಇವ್ರದ್ದು ವರ್ಕ್ ಸ್ಟೇಷನ್ ಎಲ್ಲ ಇಲ್ಲೇ ಬರುತ್ತೆ, ಎಲ್ಲ ಇಲ್ಲೇ ಇದೆ. ಈಗ ಫುಲ್ ಎಲ್ಲ ಸ್ಟಡಿ ಟೇಬಲ್ ಎಲ್ಲ ಅಲ್ಲೇ ಹೋಗಬೇಕಿತ್ತು.
ನಮ್ಮ ಬ್ಯಾಡ್ ಲಕ್, ಅದು ಲಾಕ್ ಹಾಕ್ಕೊಂಡಿದೆ. ಈಗ ಬೆಳಿಗ್ಗೆಯಿಂದ ಬಂದಿಲ್ಲ ಅವ್ರು ಲಾಕ್ ತೆಗಿಯೋಕೆ. ಎಲ್ಲ ಫುಲ್ ಹರಡ್ಕೊಂಡಿದೆ. ಸಮೃದ್ಧಿ ಊಟ ಆಗಿಲ್ಲ, ತುಂಬ ಬೇಜಾರಾಗುತ್ತೆ. ಎರಡೂವರೆ ಆಗಿಬಿಡ್ತು. ಫಸ್ಟ್ ಟೈಮ್ ನಾನು ಅಷ್ಟು ಲೇಟ್ ಮಾಡಿಸ್ತಾ ಇರೋದು. ಹಾಂ ಹಾಂ ಅಡುಗೆಯನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಫುಲ್ಲು ಹಾಯ್ ಮಾಡು ಎಲ್ಲ ಮಗ. ಹಾಯ್, ಎಲ್ಲರೂ ಆರಾಮ ಕೆಲವು ಆರಾಮ. ಲೈಫು ಎಲ್ಲಿಂದ ಎಲ್ಲಿಗೆ, ಎಲ್ಲಿಂದ ಎಲ್ಲಿಗೆ, ಆ ಮನೆಯಿಂದ ಈ ಮನೆಗೆ. ಹ್ಞೂ, ತಗೊಬರ್ಲ ಅಮ್ಮ ಕತ್ರಿಯ. ಇನ್ನು ಸೆಟ್ ಮಾಡಬೇಕು. ಆದರೆ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಫ್ರೈಡೇ, ನಾಳೆ ಗುಡ್ ಫ್ರೈಡೇ ಇವ್ರಿಗೆ ರಜಾ ಇದೆ ಅಮ್ಮ. ಮತ್ತು ಸ್ಯಾಟರ್ಡೆ ಸಂಡೇ ಇದೆ. ಸೊ ಹೋಪ್ಫುಲಿ ಎಲ್ಲ ಸೆಟ್ ಆಗುತ್ತೆ ಅಂತ ಅನ್ಕೋತೀನಿ ತ್ರೀ ಡೇಸಲ್ಲಿ. ಅದ್ರ ಮಧ್ಯ ಮಕ್ಕಳಿರೋದ್ರಿಂದ, ಚಿಕ್ಕವರಿರೋದ್ರಿಂದ ಊಟ ತಿಂಡಿ ಆ ಟೈಮ್ ಆ ಟೈಮ್ ಆಗಬೇಕಾಗತ್ತೆ. ನಾನು ಹೋಟೆಲ್ ತಿಂಡಿಯನ್ನು ಪ್ರಿಪೇರ್ ಮಾಡಲ್ಲ, ಅದಕ್ಕೋಸ್ಕರ. ಲಗೇಜ್ ಅಂತೂ ನಮ್ಮದು ತುಂಬ ಅಂದರೆ ತುಂಬ ಇದೆ. ನಮ್ಮ ಮನೆಯವ್ರು ಕೇಳ್ತಾಯಿದ್ರು, ಕಿಚನಿಗೆ ಇಷ್ಟೆಲ್ಲ ಬಂದಿದ್ದು, ಅಯ್ಯೋ ಇಷ್ಟೆಲ್ಲ ಇಟ್ಟಿದೀಯಾ, ಏನು ಇಷ್ಟೆಲ್ಲ ಇಟ್ಟಿದೀಯಾ ಅಂತ. ಅದನ್ನು ಸೆಟ್ ಮಾಡಬೇಕು. ಆ್ಯಕ್ಚುಲಿ ಇಲ್ಲಿ ಮೇಲ್ಗಡೆ ಎಲ್ಲ ಇದೆ, ಫುಲ್ ಸ್ಟೋರೇಜ್ ಇದೆ, ಇದು ಇದೆ. ಸಮೃದ್ಧಿ ವಿದ್ಯಾ.
ಹಾಯ್ ಫ್ರೆಂಡ್ಸ್, ಈಗ ನಿಮಗೆ ತೋರಿಸ್ತೀನಿ ನಾನು ನನ್ನ ಸೈಕಲ್. ನೀವು ಮನೇಲಿ ಸೈಕಲ್ ಅಲ್ಲ, ಅದು toy cycle, just for five five eight. ಈಗ ತೋರಿಸ್ತೀನಿ. ನಾನು ಬ್ಯಾಕ್ ಕ್ಯಾಮ್ರಾ ಹಾಕ್ತೀನಿ. Wait a second. So ನೋಡ್ತಾ ಇದ್ದೀಗ, ಇದು ನನ್ನ ನ್ಯೂ ಒನ್. ನೋಡೋಣ, ಓಪನ್ ಮಾಡಿ. ಓ ಮೈ ಗಾಶ್, ಹಾಕ್ಬಿಟ್ಟೆ ನಾನು. ಓಪನ್ ಮಾಡೋಣ. ವಾವ್, ತುಂಬ ಚೆನ್ನಾಗಿದೆ ಇದು. ನೋಡೋಣ ಹೇಗಿದೆ. ಓ ಬಾಕ್ಸ್ ಯಾವ ಥರ ಓಪನ್ ಮಾಡಬೇಕು? ವಾವ್, ನೋಡ್ತಾ ಇದ್ದೀರ, ಸೈಕಲ್ ಓಪನ್ ಮಾಡಿ ತೋರಿಸ್ತೀನಿ. ಹ್ಯಾಕ್ ನೋಡ್ತಾ ಇದ್ದೀರಾ, ವೀಲ್ ಮೂವೇಬಲ್ಲು ಅದು ಕೂಡ. ನೋಡಿ ಇಲ್ಲಿ, ಇದರಿಂದ ಮೂವ್ ಆಗುತ್ತೆ. ಬ್ರೇಕ್ ಕೂಡ ರಿಯಲ್ ನೋಡಿ. ನೋಡಿದ್ರಾ? ಓ ಮೈ ಗಾಶ್, ಟೈರ್ಸ್ ನೋಡಿ, ಫುಲ್ ಡಿಸ್ಕ್ ಬ್ರೇಕ್ಸ್ ಇದೆಲ್ಲ. ನಾನು ಅಂದ್ಕೊಂಡಿದ್ದೆ ಗೇರ್ ತಗೊಳ್ಳೋಣ ಅಂತ, ಬೇಡ. ಸೊ ಗಾಯ್ಸ್, ನೋಡಿದ್ರ? ಆಮೇಲೆ ನಾನು ನಿಮಗೆ ಹೇಗೆ ಆಟ ಆಡ್ತೀನಿ ಇದ್ರ ಜೊತೆ ಅಂತ ತೋರಿಸ್ತೀನಿ. ಬಾಯ್.